Hello, hi dears, welcome back to my YouTube channel. So ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ನನ್ನ ಚಾನಲ್ನ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕತೆ ಹೇಗೆ ಬರ್ತಾ ಇದೆ, ಇಷ್ಟ ಆಗ್ತಿದೆಯಾ ಇಲ್ವಾ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಬನ್ನಿ ಕಥೆನ ಕಂಟಿನ್ಯೂ ಮಾಡೋಣ. ಶಂಕರಪ್ಪನವರು ಮೆಲ್ಲಗೆ ಹೇಳಿದ್ರು, ನೋಡು ಮಗಳೇ, ಹೆಣ್ಮಕ್ಳಿಗೆ ತವರ ಮನೆ ಅನ್ನೋದು ಪ್ರಾಣ ಇದ್ದಂತೆ. ಅದನ್ನು ಬಿಟ್ಟು ಬರೋದು ಎಷ್ಟು ಕಷ್ಟ ಅಂತ ನನಗೆ ಗೊತ್ತು. ನಿನಗೆ ನಿನ್ನ ತಂದೆ ನೆನಪಾದಾಗಲೆಲ್ಲ ಈ ಹಳೆ ಮನುಷ್ಯನ ಹತ್ರ ಬಂದು ಮಾತಾಡು. ನಾನು ನಿನ್ನ ಮಾವನಾಗಿ ಅಲ್ಲ, ನಿನ್ನ ಅಪ್ಪನ ಸ್ಥಾನದಲ್ಲಿ ನಿಂತು ಕೇಳ್ತೀನಿ. ನನ್ನ ಮಗ ರಾಘವನಿಗೆ ಹಠ ಜಾಸ್ತಿ, ಆದರೆ ಪ್ರೀತಿ ಅದಕ್ಕಿಂತ ಜಾಸ್ತಿ. ಅವನು ನಿನ್ನನ್ನು ಪ್ರೀತಿಸಿ ಮದುವೆ ಆಗೋಕೆ ಪಟ್ಟ ಕಷ್ಟ ನನಗೆ ಗೊತ್ತು. ನಾವಿಬ್ಬರು ಈ ಬಡತನದ ಸಂಸಾರವನ್ನು ಕಷ್ಟಪಟ್ಟು ನಡೆಸ್ತಿದ್ದೀವಿ. ನಿನಗಿಲ್ಲಿ ನಿನ್ನ ತವರ ಮನೆಯಲ್ಲಿ ಇದ್ದ ಹಾಗೆ ಐಷಾರಾಮಿ ಸೌಲಭ್ಯಗಳು ಸಿಗದೇ ಇರಬಹುದು. ನಿನಗೇನಾದರೂ ಕೊರತೆ ಆದರೆ ಈ ಅಪ್ಪನನ್ನು ಕ್ಷಮಿಸ್ಬಿಡು ಮಗಳೇ ಅಂದರು. ಸಿಂಧು ತಕ್ಷಣ ಮಾವನ ಕೈ ಹಿಡಿದು ಹೇಳಿದ್ಲು, ಅಪ್ಪ ಹಾಗೆಲ್ಲ ಅನ್ಬೇಡಿ. ನನಗೆ ಸೌಲಭ್ಯಗಳಿಗಿಂತ ಮುಖ್ಯವಾಗಿ ಬೇಕಿರೋದು ನಿಮ್ಮ ಪ್ರೀತಿ ಮತ್ತು ಈ ಮನೆ ನೆಮ್ಮದಿ. ನನ್ನ ತಂದೆ ನಿಮ್ಮ ಕೈಗೆ ನನ್ನನ್ನು ಒಪ್ಪಿಸಿದಾಗ ನಿನ್ನನ್ನು ಕಣ್ಣೀರು ಹಾಕಿಸ್ದ ಮನೆಯವ್ರಿಗೆ ಸಿಕ್ಕಿದ್ದಾರೆ ಅಂತ ಹೇಳಿದರು. ಅದು ಎಷ್ಟು ನಿಜ ಅಂತ ನನಗೀಗ ಅರ್ಥವಾಗ್ತಿದೆ. ನನಗೆ ತವರ ಮನೆ ನೆನಪಾಗೋದು ಸಹಜ, ಆದರೆ ನಿಮ್ಮ ಅಕ್ಕರೆ ಆ ನೋವನ್ನು ಮರೆಸ್ತತೆ. ಶಂಕರ್ನಪ್ಪರವರು ಮಂದಹಾಸ ಬೀರ್ತಾ ಹೇಳಿದ್ರು, ಒಂದು ಮಾತು ನೆನ್ಪಿಟ್ಕೋ ಸಿಂಧು, ಈ ಮನೆಯಲ್ಲಿ ನಿನಗೆ ಕೇವಲ ಹೊಣೆಗಾರಿಕೆ ಮಾತ್ರ ಇಲ್ಲ, ಸಮಾನ ಹಕ್ಕು ಕೂಡ ಇದೆ. ರಾಘವ ಏನಾದರೂ ತಪ್ಪು ಮಾಡಿದ್ರೆ ಅಥವಾ ಅವನು ನಿನಗೆ ಸರಿಯಾಗಿ ಸಮಯ ಕೊಡ್ದಿದ್ರೆ ನೀನು ನನ್ನ ಹತ್ರ ದೂರು ಕೊಡ್ಬೋದು. ರಶ್ಮಿ ಹೇಗೆ ಈ ಮನೆ ಮಗಳೋ ನೀನು ಕೂಡ ಹಾಗೇನೆ. ಕೊನೆಯಲ್ಲಿ ಅವರು ಒಂದು ಮಾತು ಹೇಳಿದ್ರು, ಮದುವೆ ಆದಮೇಲೆ ಹೆಣ್ಣು ಮನೆ ಬದಲಾಯಿಸ್ತಾಳೆ ಅಷ್ಟೆ, ಆದರೆ ಅಪ್ಪನನ್ನು ಕಳ್ಕೋಬಾರ್ದು. ನಿನಗೆ ಅಲ್ಲಿ ಒಬ್ಬ ಅಪ್ಪ ಇದ್ದರೆ ಇಲ್ಲಿ ಈ ಅಪ್ಪ ಇದ್ದಾನೆ. ಈ ಮಾತುಗಳನ್ನು ಕೇಳಿದ ಸಿಂಧುಗೆ ತಾನು ಈ ಮನೆಯವಳೇ ಎಂಬ ಭದ್ರ ಭಾವನೆ ಮೂಡ್ತು. ಮಾವ ಮತ್ತು ಸೊಸೆ ನಡುವಿನ ಆ ಭಾವುಕ ಸಂಭಾಷಣೆ ಆ ಮನೆಯನ್ನು ಕೇವಲ ಕಲ್ಲು ಮಣ್ಣಿನ ಕಟ್ಟಡವಾಗಿ ಉಳಿಸದೆ ಒಂದು ಸುಂದರವಾದ ಸಂಸಾರವನ್ನಾಗಿ ಮಾಡ್ತು. ಇನ್ನೇನು ಬೇಕು, ಬರೋ ಸೊಸೆಗೆ ಅಪ್ಪ ಆಗಿ ಮಾವ ಇರ್ತಾರೆ, ಅಮ್ಮ ಆಗಿ ಅತ್ತೆ ಇರ್ತಾರೆ. ಅದೇ ಥರ ಜೀವನ ನಡ್ಸ್ಕೊಂಡೋದ್ರೆ ಸಾಕಲ್ವಾ? ಮಧ್ಯಮ ವರ್ಗದ ಕುಟುಂಬದಲ್ಲಿ ಹಣದ ಕೊರತೆ ಇರಬಹುದು, ಆದರೆ ಪ್ರೀತಿ ಮತ್ತು ಪರಸ್ಪರ ಗೌರವವಿದ್ದರೆ ಅದು ಸ್ವರ್ಗಕ್ಕಿಂತ ಮಿಗಿಲು. ರಾಘವ ಸಿಂಧುವಿನ ಪ್ರೇಮನು ಸಮಾಜದ ಎಲ್ಲ ಸವಾಲುಗಳನ್ನು ಮೀರಿ ನಿಂತಿತ್ತು. ಇದೇ ನಂಬಿಕೆ ಮೇಲೆ ರಾಘವ ಮತ್ತು ಸಿಂಧು ಈಗ ಎಲ್ಲ ಸವಾಲುಗಳನ್ನ ಎದುರಿಸಿ ಒಂದಾಗಿದ್ದಾರೆ. ಮದುವೆ ನಂತರದ ಒಂದು ಏಕಾಂತದ ಕ್ಷಣದಲ್ಲಿ ಅವರಿಬ್ಬರ ನಡುವೆಯೂ ಮಾತುಕತೆ ಅವರ ಇಡೀ ಪಯಣದ ಸಾರಾಂಶದಂತಿದೆ. ಒಂದು ರಾತ್ರಿ ಮನೆಯವರೆಲ್ಲ ಮಲಗಿದ ನಂತರ ರಾಘವ ಮತ್ತು ಸಿಂಧು ಮನೆ ಟೆರೆಸ್ ಮೇಲೆ ಕೂತಿದ್ರು. ತಣ್ಣನೆಯ ಗಾಳಿ ಬೀಸ್ತಿತ್ತು. ದೂರದಲ್ಲಿ ಬೆಂಗಳೂರಿನ ದೀಪಗಳು ಮಿನುಗ್ತಿದ್ವು. ರಾಘವ ದೀರ್ಘವಾಗಿ ನಿಟ್ಟುಸಿರು ಬಿಟ್ಟಿದ್ದನು.
ಕಂಡು ಸಿಂಧು ಅವನ ಕೈ ಹಿಡಿದ್ಲು. ಏನು ಯೋಚನೆ ಮಾಡ್ತಿದ್ಯಾ ರಾಘವ್? ಸಿಂಧು ಮೆಲ್ಲ ಕೇಳಿದ್ಲು. ರಾಘವ ಅವಳ ಕಣ್ಗಳನ್ನ ನೋಡಿ ನಗ್ತಾ ಹೇಳ್ದ, ನಾನು ಕಬ್ಬನ್ ಪಾರ್ಕ್ನಲ್ಲಿ ನೀನು ಅತ್ತಿದ್ದ ದಿನವನ್ನು ನೆನಪು ಮಾಡ್ಕೊಳ್ತಾ ಇದ್ದೆ ಸಿಂಧು. ಅವತ್ತು ನೀನು ನನಗೆ ನಮ್ಗೆ ಇಷ್ಟ ಬಂದ ಹಾಗೆ ಬದುಕೋಕೆ ಸಾಧ್ಯವೇ ಇಲ್ವಾ ಅಂತ ಕೇಳಿದ್ದೆ. ಇವತ್ತು ನಿನ್ನನ್ನು ನನ್ನ ಹೆಂಡತಿಯಾಗಿ ಪಕ್ಕದಲ್ಲಿ ನೋಡ್ತಿದ್ರೆ ಅಸಾಧ್ಯವಾದದ್ದು ಸಾಧ್ಯವಾಯಿತು ಅಂತ ಅನ್ನಿಸ್ತಿದೆ. ಸಿಂಧು ಅವನ ಹೆಗಲ ಮೇಲೆ ತಲೆ ಇಟ್ಟು ಹೇಳಿದ್ಲು, ಆದರೆ ಇದಕ್ಕೋಸ್ಕರ ನೀನು ಪಟ್ಟ ಕಷ್ಟ ಅಷ್ಟಿಷ್ಟಲ್ಲ ರಾಘವ್. ಆಫೀಸ್ ಮುಗಿಸಿ ರಾತ್ರಿ ಇಡೀ ಡೆಲಿವರಿ ಕೆಲಸ ಮಾಡ್ತಾ ಇದ್ದಾಗ ನಿನ್ನ ಮುಖದಲ್ಲಿರೋ ಆಯಾಸ ನೋಡಿ ನನಗೆ ಅಳು ಬರ್ತಿತ್ತು. ಆ ಡೆಲಿವರಿ ಬ್ಯಾಗ್ನಲ್ಲಿ ಕೇವಲ ಆರ್ಡರ್ಗಳಿರಲಿಲ್ಲ, ನಮ್ಮ ಮದುವೆಯ ಕನಸುಗಳಿದ್ವು. ರಾಘವ ಭಾವನಾತ್ಮಕವಾಗಿ ಹೇಳ್ದ, ನನ್ನ ಶ್ರಮಕ್ಕಿಂತ ನಿನ್ನ ತಾಳ್ಮೆ ದೊಡ್ಡದು ಸಿಂಧು. ನಿನ್ನ ತಂದೆ ಅಷ್ಟೊಂದು ಶ್ರೀಮಂತ ಸಂಬಂಧ ತಂದಾಗಲೂ ನೀನು ನನಗೋಸ್ಕರ ಕಾಯ್ದೆ. ನಿನ್ನ ಪ್ರೀತಿ ಇಲ್ಲದಿದ್ದರೆ ನಾನು ಇಷ್ಟೆಲ್ಲ ಕೆಲಸ ಮಾಡೋಕೆ ಧೈರ್ಯ ಬರ್ತಿರ್ಲಿಲ್ಲ. ಸಿಂಧು ಮುಗುಳ್ನಕ್ಕು ಹೇಳಿದ್ಲು, ನೋಡು ರಾಘವ್, ನಮ್ಮದು ಮಧ್ಯಮ ವರ್ಗದ ಸಂಸಾರ. ಸಿನಿಮಾದಲ್ಲಿರೋ ಹಾಗೆ ಮದುವೆ ಆದ ತಕ್ಷಣ ಎಲ್ಲ ಕಷ್ಟಗಳು ತೀರ್ ಹೋಗಲ್ಲ. ಇನ್ನು ಮುಂದೆ ನಮಗೆ ಮನೆ ಬಾಡಿಗೆ ಇದೆ, ಅಪ್ಪನ ಆರೋಗ್ಯದ ಖರ್ಚಿದೆ, ರಶ್ಮಿ ಓದಿನ ಜವಾಬ್ದಾರಿ ಇದೆ. ನಾವು ಪ್ರೀತಿ ಮಾಡೋಕೆ ಸಮಯ ಸಿಗುತ್ತಾ? ರಾಘವ ಅವಳ ಕೈಯನ್ನು ಗಟ್ಟಿಯಾಗಿ ಹಿಡಿದು ಹೇಳ್ದ, ನಮಗೆ ಪ್ರೀತಿ ಮಾಡೋಕೆ ಅಂತ ಪ್ರತ್ಯೇಕ ಸಮಯ ಬೇಡ ಸಿಂಧು. ನಾವು ಒಟ್ಟಾಗಿ ಪಡೋ ಈ ಕಷ್ಟದಲ್ಲೇ ಪ್ರೀತಿ ಇದೆ. ಪ್ರತಿ ತಿಂಗಳು ಸಂಬಳ ಬಂದಾಗ ನಾವು ಮಾಡೋ ಬಜೆಟ್ನಲ್ಲಿ, ಹಬ್ಬಕ್ಕೆ ನಿನಗೆ ಹೊಸ ಸೀರೆ ತರೋದಕ್ಕೆ ನಾನು ಉಳಿಸೋ ಸಣ್ಣ ಹಣದಲ್ಲಿ, ಅಮ್ಮ ಮತ್ತು ಅಪ್ಪನನ್ನು ನಾವು ಜೊತೆಯಾಗಿ ನೋಡ್ಕೊಳ್ಳೋ ಜವಾಬ್ದಾರಿಯಲ್ಲಿ ನಮ್ಮ ಪ್ರೀತಿ ಇರುತ್ತೆ. ನಮಗೆ ಐಷಾರಾಮಿ ಜೀವನ ಬೇಡ, ಆದರೆ ಕೊನೆಯವರೆಗೂ ಒಬ್ರಿಗೊಬ್ರು ಸಾಥ್ ಕೊಡೋ ಈ ನಂಬಿಕೆ ಇದ್ದರೆ ಸಾಕು. ಸಿಂಧು ರಾಘವನ್ ಕಣ್ಣಲ್ಲಿ ಹೊಸ ಭರವಸೆಯನ್ನು ಕಂಡ್ಲು. ಹೌದು ರಾಘವ್, ಈ ಸಣ್ಣ ಮನೆಯಲ್ಲಿ ನಾವು ನಮ್ಮ ದೊಡ್ಡ ಪ್ರಪಂಚನ ಕಟ್ಕೊಳ್ಳೋಣ. ಪ್ರೀತಿ ಅಂದರೆ ಕೇವಲ ಸುಖದಲ್ಲಿರೋದಲ್ಲ, ಕಷ್ಟದಲ್ಲೂ ಕೈ ಹಿಡಿಯೋದು ಅಂತ ನಮಗೆ ಈಗ ಅರ್ಥವಾಗಿದೆ. ರಾತ್ರಿ ಕಳೀತಿತ್ತು. ದೂರದಲ್ಲಿ ಕೇಳ್ತಿದ್ದ ರೈಲಿನ ಕೂಗು ಹೊಸ ಆರಂಭದಂತೆ ಕೇಳಿಸ್ತು. ರಾಘವ ಮತ್ತೆ ಸಿಂಧು ಕೇವಲ ಒಬ್ಬ ಗಂಡ ಹೆಂಡತಿಯಾಗಿರಲಿಲ್ಲ. ಅವರು ಜೀವನ ಹಾದಿಯಲ್ಲಿ ಪರಸ್ಪರ ಬೆಂಬಲವಾಗಿ ನಿಲ್ಲೋ ಇಬ್ಬರು ಹೋರಾಟಗಾರರಾಗಿದ್ದರು. ರಾಘವ ಮತ್ತೆ ಸಿಂಧು ಇಂದಿನ ಯುವ ಪೀಳಿಗೆಗೆ ಒಂದು ಮಾದರಿ. ಪ್ರೀತಿಗಾಗಿ ಕುಟುಂಬವನ್ನ ಬಿಡಬೇಕಿಲ್ಲ, ಕುಟುಂಬಕ್ಕಾಗಿ ಪ್ರೀತಿಯನ್ನು ಬಿಡಬೇಕಿಲ್ಲ. ಬದಲಿಗೆ ಎರಡನ್ನು ಹೇಗೆ ಸಮತೋಲನ ಮಾಡಬೇಕು ಎಂಬುದಕ್ಕೆ ಇವರೇ ಸಾಕ್ಷಿ. ಮದುವೆಯಾದ ಕೆಲವು ದಿನಗಳ ನಂತರ ಇಡೀ ಕುಟುಂಬ ಒಟ್ಟಾಗಿ ಕುಲ ದೇವಸ್ಥಾನಕ್ಕೆ ಅಥವಾ ಪ್ರಸಿದ್ಧ ದೇವಸ್ಥಾನಕ್ಕೆ ಭೇಟಿ ನೀಡುವುದು ಮಧ್ಯಮ ವರ್ಗದ ಸಂಪ್ರದಾಯದ ಒಂದು ಮುಖ್ಯ ಭಾಗ.
ಈ ಪಯಣನೂ ಕೇವಲ ದೈವ ದರ್ಶನವಾಗಿರದೆ ಇಡೀ ಕುಟುಂಬದ ನಡುವಿನ ಬಾಂಧವ್ಯವನ್ನು ಗಟ್ಟಿಗೊಳಿಸೋ ಕ್ಷಣವಾಗಿರುತ್ತೆ. ಬೆಳಿಗ್ಗೆ 5 ಗಂಟೆಗೆ ಮನೆಯಲ್ಲಿ ಗದ್ದಲ ಶುರುವಾಗಿತ್ತು. ರಾಘವ ಒಂದು ಟ್ರಾವೆಲರ್ ಗಾಡಿಯನ್ನ ಬಾಡಿಗೆಗೆ ಗೊತ್ತು ಮಾಡಿದ್ನು. ಅಮ್ಮ ಭಾಗ್ಯಮ್ಮ ದೇವ್ರಿಗೆ ಅರ್ಪಿಸೋದಕ್ಕೆ ಹೂವು, ಹಣ್ಣು ಮತ್ತೆ ದಾರಿಯಲ್ಲಿ ತಿನ್ನೋದಕ್ಕೆ ಪುಳಿಯೋಗರೆ ಪ್ಯಾಕ್ ಮಾಡೋದ್ರಲ್ಲಿ ಬ್ಯುಸಿ ಆಗ್ಬಿಟ್ಟಿದ್ರು. ಗಾಡಿ ಬಂದಾಗ ರಶ್ಮಿ ಎಲ್ರಿಗಿಂತ ಮೊದಲು ಹೋಗಿ ವಿಂಡೋ ಸೀಟ್ ಹಿಡಿದು ಕೂತ್ಲು. ಅಣ್ಣ, ಅತ್ತಿಗೆ ಪಕ್ಕದಲ್ಲೇ ಕೂತ್ಕೋ, ನಾನು ಹಿಂದೆ ಅಪ್ಪ ಅಮ್ಮನ ಜೊತೆ ಇರ್ತೀನಿ ಅಂತ ಕಣ್ಣು ಹೊಡೆದ್ಲು. ರಾಘವ ಮತ್ತೆ ಸಿಂಧು ಪಕ್ಕದಲ್ಲಿ ಕೂತಾಗ ಅಪ್ಪ ಶಂಕರಪ್ಪನವರು, ಇವತ್ತು ಮನ್ಸಿಗೆ ತುಂಬ ನೆಮ್ಮದಿ ಇದೆ, ಮಗ ಸೊಸೆ ಜೊತೆ ದೇವಸ್ಥಾನಕ್ಕೆ ಹೋಗೋದು ಅಂದರೆ ಇದಕ್ಕಿಂತ ದೊಡ್ಡ ಭಾಗ್ಯ ಮತ್ತೊಂದಿಲ್ಲ ಅಂದರು. ಬೆಂಗಳೂರಿನ ಗದ್ದಲ ಬಿಟ್ಟು ಗಾಡಿ ಹಸಿರು ತುಂಬಿದ ಹಾದಿಯಲ್ಲಿ ಸಾಗ್ತಿತ್ತು. ದಾರಿಯುದ್ದಕ್ಕೂ ರಶ್ಮಿ, ಅಣ್ಣ ಮದುವೆ ಆದಮೇಲೆ ನೀನು ತುಂಬ ಸೈಲೆಂಟ್ ಆಗಿಬಿಟ್ಟಿದ್ಯಾ ಅಂತ ಕಾಲೆಳಿತಿದ್ಲು. ಭಾಗ್ಯಮ್ಮ ಸಿಂಧುವಿನ ಕೈ ಹಿಡಿದು, ನೋಡು ಮಗಳೇ, ನಮ್ಮ ಕುಲದೇವರು ತುಂಬ ಶಕ್ತಿಯುತ, ನೀನು ಏನೇ ಕೇಳ್ಕೊಂಡ್ರೂ ನಡೆಸ್ಕೊಡ್ತಾರೆ. ಮದುವೆ ಅನ್ನೋ ಈ ಹೊಸ ಪಯಣದಲ್ಲಿ ನಿನಗೆ ಶಕ್ತಿ ಕೊಡಲಿ ಅಂತ ಬೇಡ್ಕೊ ಅಂತ ಬುದ್ಧಿ ಮಾತು ಹೇಳಿದ್ರು. ದೇವಸ್ಥಾನ ತಲುಪಿದಾಗ ಜನವೋ ಜನ. ರಾಘವ ಸಿಂಧುವಿನ ಕೈ ಹಿಡಿದು ಜನದಟ್ಟೆಯಲ್ಲಿ ಅವಳನ್ನು ರಕ್ಷಿಸ್ತಾ ಮುಂದೆ ಕರೆದೊಯ್ದನು. ಇದನ್ನು ಕಂಡ ಶಂಕರಪ್ಪನವರು ಭಾಗ್ಯಮ್ಮನ ಕಿವಿಯಲ್ಲಿ ಮೆಲ್ಲಗೆ ಹೇಳಿದ್ರು, ನೋಡು ಭಾಗ್ಯ, ರಾಘು ಈಗ ಪಕ್ಕಾ ಸಂಸಾರಿಯಾಗಿದ್ದಾನೆ. ತನ್ನ ಹೆಂಡತಿಯನ್ನ ಎಷ್ಟು ಜಾಗರೂಕತೆಯಿಂದ ನೋಡ್ಕೋತಿದ್ದಾನೆ. ಭಾಗ್ಯಮ್ಮನ ಕಣ್ಗಳಲ್ಲಿ ಸಾರ್ಥಕತೆಯ ನೀರು ತುಂಬಿತು. ಗರ್ಭಗುಡಿಯ ಮುಂದೆ ನಿಂತಾಗ ಇಡೀ ಕುಟುಂಬ ಕಣ್ಮುಚ್ಚಿ ಕೈ ಮುಗೀತು. ರಾಘವ, ನನ್ನ ಕುಟುಂಬಕ್ಕೆ ನೆಮ್ಮದಿ ಕೊಡು, ಸಿಂಧೂನ ಚೆನ್ನಾಗಿ ನೋಡ್ಕೊಳ್ಳೋ ಶಕ್ತಿ ಕೊಡು ಅಂತ ಬೇಡ್ಕೊಂಡ. ಸಿಂಧು, ಈ ಹೊಸ ಮನೆಯಲ್ಲಿ ನಾನು ಎಲ್ಲರೂ ಪ್ರೀತಿಯಿಂದ ಸಂಭಾಳಿಸುವಂತೆ ಹರ್ಸು ಅಂತ ಪ್ರಾರ್ಥಿಸಿದ್ಲು. ಅಪ್ಪ ಅಮ್ಮ ನಮ್ಮ ಮಕ್ಕಳು ಸದಾ ಸುಖವಾಗಿರಲಿ, ಅನ್ಯೋನ್ಯವಾಗಿರಲಿ ಎಂಬ ಹಾರೈಕೆ ಅವರದಾಗಿತ್ತು. ದರ್ಶನ ಮುಗಿಸಿ ದೇವಸ್ಥಾನದ ಮರದ ಕೆಳಗಡೆ ಕುಳಿತು ಎಲ್ಲರೂ ಅಮ್ಮ ತಂದಿದ್ದ ಪುಳಿಯೋಗರೆಯನ್ನು ಹಂಚಿಕೊಂಡು ತಿಂದರು. ಆ ಹಳೇ ಮರದ ಕೆಳಗಡೆ ಕೂತು ಊಟ ಮಾಡುವಾಗ ಇದ್ದ ಸುಖ ಯಾವುದೋ 5 ಸ್ಟಾರ್ ಹೋಟೆಲ್ನಲ್ಲಿ ಸಿಗೋದಕ್ಕೆ ಸಾಧ್ಯವಿರಲಿಲ್ಲ ಬಿಡಿ. ರಶ್ಮಿ ಸಿಂಧುವಿನ ತಟ್ಟೆಯಿಂದ ಒಂದು ತುತ್ತು ಕಿತ್ಕೊಂಡು, ಅದಕ್ಕೆ ಅಮ್ಮ ಮಾಡೋ ಪುಳಿಯೋಗರೆ ಪ್ರಪಂಚದಲ್ಲೇ ಬೆಸ್ಟ್ ಅಲ್ವಾ ಅಂದ್ಲು. ಸಿಂಧು ನಗ್ತಾ ಹೌದು ಅಂತ ತಲೆ ತೂಗಿದ್ಲು. ಸಂಜೆ ಮನೆಗೆ ಹಿಂತಿರುಗುವಾಗ ಎಲ್ಲರೂ ದಣ್ದಿದ್ರು. ಸಿಂಧು ರಾಘವನ ಹೆಗಲ ಮೇಲೆ ತಲೆ ಇಟ್ಟು ಮಲಗಿದ್ಲು. ಅಮ್ಮ ಮತ್ತೆ ಅಪ್ಪ ಒಬ್ಬರನ್ನೊಬ್ರು ನೋಡಿಕೊಂಡು ಮುಗುಳ್ನಕ್ರು. ಈ ದೇವಸ್ಥಾನದ ಪಯಣ ಕೇವಲ ದರ್ಶನವಾಗಿರಲಿಲ್ಲ, ಅದು ಎರಡು ಕುಟುಂಬಗಳು ಒಂದಾಗಿ ಕಷ್ಟ ಸುಖಗಳನ್ನ ಹಂಚಿಕೊಂಡು ಬೆರೆಯೋ ಸುಂದರ ಮುನ್ನುಡಿಯಾಗಿತ್ತು. ದೇವಸ್ಥಾನಕ್ಕೆ ಹೋಗೋ ದಾರಿಯಲ್ಲಿ ಆ ಬಾಡಿಗೆ ಟ್ರಾವೆಲರ್ ಕಾರ್ ಒಳಗಿನ ವಾತಾವರಣ ರಶ್ಮಿ ತುಂಟಾದದಿಂದ ಪೂರ್ತಿ ಜೀವಂತವಾಗಿತ್ತು. ಮಧ್ಯಮ ವರ್ಗದ ಕುಟುಂಬದ ಪ್ರವಾಸದಲ್ಲಿ ಒಬ್ಳು ಚೇಷ್ಟೆ ಮಾಡೋ ತಂಗಿ ಇಲ್ದಿದ್ರೆ ಆ ಮಜಾನೇ ಇರೋದಿಲ್ಲ ಬಿಡಿ. ಕಾರ್ನೊಳಗಡೆ ಕಿರಿಕಿರಿ ಮತ್ತೆ ರಶ್ಮಿ ಚೇಷ್ಟೆ. ಗಾಡಿ ಹೈವೇ ಏರ್ತಿದ್ದಂತೆ ರಶ್ಮಿ ಕಾರ್ಯಕ್ರಮಗಳು ಶುರುವಾಗೋಯಿತು. ಅವಳಿಗೆ ಅಣ್ಣ ಮತ್ತೆ ಅತ್ತಿಗೆಯನ್ನ ಕಾಲೆಳೆಯೋದ್ರಲ್ಲೇ ಒಂದು ರೀತಿಯ ಪರಮಾನಂದ.
ಗಾಡಿ ಹತ್ತುವಾಗಲೇ ರಶ್ಮಿ ಪ್ಲ್ಯಾನ್ ಮಾಡಿದ್ಲು. ಅದಕ್ಕೆ ನೀವು ಈ ಕಡೆ ಕಿಟಕಿ ಹತ್ರ ಕುತ್ಕೊಳ್ಳಿ, ಅಣ್ಣ ನಿಮ್ಮ ಪಕ್ಕದಲ್ಲೇ ಇರಲಿ, ಅಪ್ಪ ಅಮ್ಮ ನೀವು ಈ ಕಡೆ ಬನ್ನಿ ಅಂತ ಇಡೀ ಸೀಟ್ ಅರೇಂಜ್ಮೆಂಟ್ ಅವಳೇ ಮಾಡಿದ್ಲು. ರಾಘವ ಮೆಲ್ಲಿಗೆ ನೀನು ಹೋಗಿ ಅಮ್ಮನ ಪಕ್ಕ ಕುತ್ಕೋಬಾರ್ದಾ ಅಂದಿದ್ದಕ್ಕೆ ರಶ್ಮಿ ಕಣ್ಮಿಟುಕಿಸಿ, ನಾನು ಅಲ್ಲಿ ಕೂತ್ರೆ ನಿಮ್ಮಿಬ್ಬರ ನಡುವೆ ಮಾತುಕತೆ ಹೇಗೆ ನಡೆಯುತ್ತೆ ಅಣ್ಣ, ನಾನು ನಿಮಗೆ ಪ್ರೈವೇಸಿ ಕೊಡ್ತಿದ್ದೀನಿ ಅಂತ ಎಲ್ಲರ ಮುಂದೆ ಜೋರಾಗಿ ಹೇಳಿದ್ಲು. ರಾಘವ ನಾಚಿಕೆಯಿಂದ ಸುಮ್ಮನಾದ. ರಶ್ಮಿ ತನ್ನ ಫೋನ್ ತೆಗೆದು ರಾಘವ ಮತ್ತು ಸಿಂಧು ಒಬ್ರಿಗೊಬ್ರು ಮಾತನಾಡೋದನ್ನೇ ಕಾಯ್ತಿದ್ಲು. ಅವರು ಸ್ವಲ್ಪ ಹತ್ತಿರವಾಗಿ ಕೂತ್ರೆ ಸಾಕು, ತಕ್ಷಣ ಫೋಟೋ ಕ್ಲಿಕ್ ಮಾಡಿಬಿಡ್ತಿದ್ಲು. ನೋಡಿ ಅದಕ್ಕೆ ಅಣ್ಣ ಇವತ್ತೆಷ್ಟು ಸ್ಮಾರ್ಟಾಗಿ ಕಾಣ್ತಿದ್ದಾನೆ ಅಂತ ಗೊತ್ತಾ, ಮದುವೆ ಮುಂಚೆ ಅವನು ಯಾವತ್ತೂ ಇಷ್ಟು ನೀಟಾಗಿ ಇರ್ತಾನೆ ಇರಲಿಲ್ಲ, ಇದೆಲ್ಲ ನಿಮ್ಮ ಪ್ರಭಾವ ಅಂತ ರಶ್ಮಿ ಹೇಳಿದಾಗ ಅಮ್ಮ ಭಾಗ್ಯಮ್ಮ ಕೂಡ ಹೌದು ಕಣೆ ರಶ್ಮಿ, ರಾಘು ಈಗ ಪೂರ್ತಿ ಬದಲಾಗ್ಬಿಟ್ಟಿದ್ದಾನೆ ಅಂತ ದನಿಗೂಡಿಸಿದ್ರು. ಗಾಡಿಯಲ್ಲಿ ರೇಡಿಯೋ ಹಾಕಿದಾಗ ಯಾವುದೋ ಹಳೆ ರೊಮ್ಯಾಂಟಿಕ್ ಹಾಡು ಬಂತು. ರಶ್ಮಿ ತಕ್ಷಣ ರಾಘವನ್ಗೆ, ಅಣ್ಣ ಈ ಹಾಡನ್ನ ಅದಕ್ಕೆ ಕಣ್ಣಲ್ಲಿ ನೋಡ್ತಾ ಹಾಡು ನೋಡೋಣ ಅಂತ ಸವಾಲು ಹಾಕಿದ್ಲು. ರಾಘವ ಸುಮ್ಮನೆ ಕೂತಿದ್ದನ್ನ ನೋಡಿ ಅವಳೇ ಆ ಹಾಡಿನ ಸಾಲುಗಳನ್ನು ಜೋರಾಗಿ ಹಾಡ್ತಾ, ಅದಕ್ಕೆ ಅಣ್ಣ ತುಂಬ ಶೈ, ನೀವು ಅವನ್ನ ಸ್ವಲ್ಪ ಮಾತಾಡಿಸ್ಬೇಕು ಅಂತ ಕಾಲೆಳೆದ್ಲು. ಸ್ವಲ್ಪ ಹೊತ್ತಿನ ನಂತರ ಸಿಂಧು ಗಾಡಿ ಲಯಕ್ಕೆ ಸ್ವಲ್ಪ ತೂಕಡಿಸೋದಕ್ಕೆ ಶುರು ಮಾಡಿದ್ಲು. ಅವಳ ತಲೆ ರಾಘವನ ಹೆಗಲ ಮೇಲೆ ವಾಲ್ತು. ಇವಾಗ ಇದನ್ನ ನೋಡಿ ರಶ್ಮಿ ಅವ್ರ ಮನೆಯವರು ಇನ್ನೆಷ್ಟು ರೇಗಿಸ್ತಾರೆ ಅನ್ನೋದನ್ನ ನಾವು ನೆಕ್ಸ್ಟ್ ಎಪಿಸೋಡಲ್ಲಿ ತಿಳ್ಕೊಳ್ಳೋಣ.